ಹಾಯ್ Naruto fans, ಎಲ್ಲರೂ Kannada Anime verse YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು Naruto ಅನಿಮೆಗೆ ಸಂಬಂಧಿಸಿದ ನಾಲ್ಕು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳನ್ನ ನೋಡೋಣ. ಇಂಥದ್ದೇ ಆದ Naruto ವಿಡಿಯೋಗಳನ್ನ ನೋಡೋಕ್ಕೆ ಇಲ್ಲಿ I card ಮೇಲೆ ಕ್ಲಿಕ್ ಮಾಡಿ Naruto ಪ್ಲೇಲಿಸ್ಟ್ನ ನೋಡಿ ಎಂಜಾಯ್ ಮಾಡಿ. Once again Kannada Anime verse YouTube ಚಾನಲ್ಗೆ ಸ್ವಾಗತ. ಬನ್ನಿ ವಿಡಿಯೋ ಶುರು ಮಾಡೋಣ. ನಿಮಗೆ akatsuki ಮೆಂಬರ್ಗಳ ರೋಬ್ಗಳ ಮೇಲಿರೋ ಈ ಕ್ಲೌಡ್ ಸಿಂಬಲ್ಗಳ ಅರ್ಥ ಗೊತ್ತಾ? akatsukiಯ ರೋಬ್ಗಳ ಮೇಲಿರೋ ಈ ಕೆಂಪು ಮೋಡಗಳ ಚಿಹ್ನೆ ಕೇವಲ ನೋಡೋದಕ್ಕೆ ಸುಂದರವಾಗಿ ಕಾಣೋದಕ್ಕೆ ಅಷ್ಟೇ ಅಲ್ಲದೆ ಅದು ಗಮನಾರ್ಹವಾದ ಅರ್ಥನ ಹೊಂದಿದೆ. ಈ akatsuki organisation ಹುಟ್ಟಿದ್ದು ಅಮೆಗಾಕುರೆ ಅನ್ನೋ ವಿಲೇಜ್ನಲ್ಲೇ. ಇಲ್ಲಿ ಅಮೆಗಾಕುರೆ ವಿಲೇಜ್ನ ಯುದ್ಧದ ಸಮಯದಲ್ಲಿ ಬಿದ್ದ ರಕ್ತದ ಮಳೆಯನ್ನು ಈ ಕೆಂಪು ಮೋಡಗಳು ಪ್ರತಿನಿಧಿಸ್ತವೆ. ಈ ಯುದ್ಧಗಳು ಭೂಮಿಯನ್ನು ಧ್ವಂಸಗೊಳಿಸಿದ್ವು. ಸಂಘರ್ಷ ಮತ್ತು ಅನ್ಯಾಯದ ಮೇಲೆ ಸದಸ್ಯರ ಆಳವಾದ ದ್ವೇಷಕ್ಕೆ ಕಾರಣ ಆದವು. ಸೀರೀಸ್ನ ಹೆಚ್ಚು ಸಮಯದಲ್ಲಿ akatsukiಯ ಲೀಡರ್ ಆದ ಪೇನ್ ನಗಾಟೋ ತನ್ನ ಹೀರೋವಾದ ವಿಧಾನಗಳ ಮೂಲಕ ಈ ಹಿಂಸಾಚಾರ ಚಕ್ರನ ಕೊನೆಗೊಳಿಸೋಕೆ ಪ್ರಯತ್ನಿಸೋದನ್ನು ನಾವು ನೋಡ್ತೀವಿ. ಹಾಗೆ ಈ ಕೆಂಪು ಮೋಡಗಳು ಅವರು ನೋಡಿದ ರಕ್ತಪಾತನ ನೆನಪು ಮಾಡೋ ಕಾರ್ಯನ ಮಾಡ್ತವೆ. ಇದು ಅವರ ರೋಬ್ಗಳ ಮೇಲೆ ಆಕರ್ಷಣೆ ತರೋದಷ್ಟೇ ಅಲ್ಲದೆ ಅದಕ್ಕೆ ಒಂದು ಗಾಢ ಮತ್ತು ಸಾಂಕೇತಿಕ ಅರ್ಥನ ನೀಡುತ್ತೆ. ನಿಮಗೆ ಗೊತ್ತಾ, Naruto ಒರಿಜಿನಲ್ ಆಗಿ ನಮಗೆ ಗೊತ್ತಿರೋ ಎಂಡಿಂಗ್ನಿಂತ ಒಂದು ಆಲ್ಮೋಸ್ಟ್ ಡಿಫ್ರೆಂಟ್ ಆಗಿರೋ ಎಂಡಿಂಗ್ನೇ ಹೊಂದಿತ್ತು ಅಂತ. Narutoನ ಒರಿಜಿನಲ್ ಎಂಡಿಂಗ್ ತುಂಬ ಡಾರ್ಕ್ ಆಗಿತ್ತು. ಕಿಶಿಮೋಟೊ ಅವರು Naruto ಇದನ್ನು ಕೊನೊಹಾ ವಿಲೇಜ್ನ ರಕ್ಷಿಸೋಕೆ ತನ್ನ ಪ್ರಾಣನ ಬಿಟ್ಟು ಒಂದು ಸೆಲ್ಫ್ ಸ್ಯಾಕ್ರಿಫೈಸ್ ಮಾಡಿ ವಿಲೇಜ್ನ ರಕ್ಷಿಸೋದಾಗಿತ್ತು. ಇದು ಸೀರೀಸ್ಗೆ ಒಂದು ದುರಂತದ ಭಾವನಾತ್ಮಕ ಅಂತ್ಯನ ನೀಡುತ್ತಿತ್ತು. ಈ ಎಂಡಿಂಗ್ Narutoನ ಬೆಳವಣಿಗೆ ಮತ್ತು ಅವನ ಹಳ್ಳಿಯ ಬಗೆಗಿನ ಡೆಡಿಕೇಶನ್ನ ಒತ್ತಿ ಹೇಳ್ತಿತ್ತು. ಆದರೂ ಸಹ ಕಿಶಿಮೋಟೊ ಅವರು ಈ ಎಂಡಿಂಗ್ನ ವಿರುದ್ಧ ಮಾಡೋಕೆ ನಿರ್ಧರಿಸ್ತಾರೆ. ಯಾಕಂದರೆ ಅಭಿಮಾನಿಗಳು Narutoನ ಪಾತ್ರದೊಂದಿಗೆ ತುಂಬ ಅಂಟುಕೊಂಡಿದ್ರು ಅಂತ ಹೇಳ್ಬೋದು ಮತ್ತು ಹೆಚ್ಚು ಪಾಸಿಟಿವ್ ಮತ್ತು ಹ್ಯಾಪಿ ಎಂಡಿಂಗ್ನ ಬಯಸ್ತಿದ್ರು ಅಂತ ಅವರು ಭಾವಿಸಿದ್ರು. ಅದಕ್ಕೆ ಅವರು ಮೊದಲನೇ ಎಂಡಿಂಗ್ನ ಬದಲು Naruto ಜರ್ನಿನ ಅವನು ತನ್ನ ಕನಸಾದ ಹೋಕಾಗೆ ಆಗಿ ಒಂದು ಕುಟುಂಬನ ಪ್ರಾರಂಭಿಸೋದ್ರೊಂದಿಗೆ ಎಂಡ್ ಮಾಡ್ತಾರೆ. ಇದು Naruto ಅಭಿಮಾನಿಗಳ ಸಂತೋಷದಾಯಕ ಮತ್ತು ಅವರಿಗೆ ತೃಪ್ತಿ ನೀಡುವಂಥ ಎಂಡಿಂಗ್ ಆಗಿತ್ತು. ನಾವು Naruto ಸೀರೀಸ್ನಲ್ಲಿ ಕೇಳು Narutoನ ಕ್ಯಾಚ್ ಫ್ರೇಸ್ ಆದ
渦巻きナルトだってばよ。
dattebayo ಇದರ ಅರ್ಥ ಗೊತ್ತಾ? ನಮಗೆಲ್ಲ ಗೊತ್ತಿರೋ Narutoನ ಫೇಮಸ್ ಕ್ಯಾಚ್ ಫ್ರೇಸ್ dattebayo ಅವನ ಪಾತ್ರದ one of the most iconic point ಅಂತ ಹೇಳ್ಬೋದು. ಆದರೆ ಇದರ ನಿಜವಾದ ಅರ್ಥ ಅನುವಾದ ಮಾಡುವಾಗ ಕಳೆದೋಗುತ್ತೆ. ಜಪಾನ್ನ ಭಾಷೆಯಲ್ಲಿ ಈ ಫ್ರೇಜ್ಗೆ ಯಾವುದೇ ಒಂದು ನಿರ್ದಿಷ್ಟ ಅರ್ಥನೇ ಇಲ್ಲ. ಆದರೆ ಇದು Narutoನ ಎನರ್ಜೆಟಿಕ್ ಪರ್ಸನಾಲಿಟಿನ ಒತ್ತಿ ಹೇಳುವ ಮುಖ್ಯ ಪದವಾಗಿದೆ. ಇದು ಅವನ ಉದ್ಧಟತನ ಮತ್ತು ಇಮ್ಮೆಚುರಿಟಿನ ಪ್ರತಿಬಿಂಬಿಸುತ್ತೆ. ಅವನನ್ನು ಒಂದು ದೃಢನಿಶ್ಚಯವಾದ ಪಾತ್ರವಾಗಿ ಎದ್ದು ಕಾಣುವಂತೆ ಮಾಡುತ್ತೆ. ಇಂಗ್ಲೀಷ್ ಡಬ್ನಲ್ಲಿ ಇದು ಒರಿಜಿನಲ್ ಆನಿಮೆಯ ಅದೇ ಸೂಕ್ಷ್ಮ ಆಕರ್ಷಣೆಯನ್ನು ಹೊಂದಿದ್ದರೂ ಅದೇ ಶಕ್ತಿ ಮತ್ತು ಉತ್ಸಾಹನ ಮೇಂಟೈನ್ ಮಾಡೋಕೆ ಇದನ್ನು ಬಿಲೀವ್ it ಅಂತ ಬದಲಾಯಿಸಿದ್ದಾರೆ. ಇದನ್ನು ಇನ್ನೂ ಇಂಟ್ರೆಸ್ಟಿಂಗ್ ಮಾಡೋದೇನೆಂದರೆ ಈ ಫ್ರೇಸ್ Narutoಗೆ ಯೂನಿಕ್ ಮತ್ತು ಈ ಲಕ್ಷಣ ಅವನ ಮಗ ಬೋಟೋ ಕೂಡ ವರ್ಗಾವಣೆಯಾಗಿದೆ. ಬೋರುಟೋಲಿ ಅಂತ ಹೇಳ್ತಾನೆ. ಉಜುಮಾಕಿ ಫ್ಯಾಮಿಲಿ ಒಳಗಡೆ ಈ ಸೆನ್ಸ್ ಆಫ್ ಲೆಗಸಿನ ಕಾಪಾಡೋಕೆ ಕಿಶಿಮೋಟೊ Naruto ಮತ್ತು ಅವನ ಮಗನಿಗೆ ಲಿಂಕ್ ಮಾಡೋ ಒಂದು ಸಣ್ಣ ಆದರೆ ಪ್ರಮುಖ ಮಾರ್ಗ ಅಂತ ಹೇಳ್ಬೋದು. ಹೆಚ್ಚಿಗೆ ಹೇಳೋದಾದರೆ ಈ dattebayo ಫ್ರೇಜ್ Narutoನ ಇತರೆ ಕ್ಯಾರೆಕ್ಟರ್ಗಳಿಂದ ಪ್ರತ್ಯೇಕಿಸುತ್ತೆ ಮತ್ತು Naruto ವರ್ಲ್ಡ್ನಲ್ಲಿ ಅವನ ಅನ್ಯೋನ್ಯತೆಯನ್ನು ಎತ್ತಿ ಹೇಳುತ್ತೆ. ನಿಮಗೆ ಗೊತ್ತಾ, ಒರಿಜಿನಲ್ ಆಗಿ Naruto ಅನಿಮೆಯಲ್ಲಿ ಇರುಕಾ ಸೆನ್ಸೆಯ ಪಾತ್ರ ಇನ್ನೂ ದೊಡ್ಡದಾಗಿರಬೇಕಾಗಿತ್ತು ಅಂತ. ಕ್ಲಾಸಿಕ್ Narutoದಲ್ಲಿ Narutoನ ಮೊದಲ ಮೆಂಟರ್ ಆದ ಇರುಕಾ ಸೆನ್ಸೆ Narutoನ ಭಾವನೆಗಳನ್ನ ರೂಪಿಸುವಲ್ಲಿ ಪ್ರಮುಖ ಪಾತ್ರನ ವಹಿಸಿರ್ತಾರೆ. ಇದು ಎಲ್ರಿಗೂ ಗೊತ್ತು. ಆದಾಗ್ಯೂ ಅನೇಕ ಫ್ಯಾನ್ಸ್ಗಳಿಗೆ ತಿಳಿದೇ ಇರೋ ವಿಷಯ ಏನಂದರೆ, ಮಸಾಶಿ ಕಿಶಿಮೋಟೊ ಅವರು ಒರಿಜಿನಲ್ ಆಗಿ ಇರುಕಾಗೆ ಸೀರೀಸ್ನ ಉದ್ದಕ್ಕೂ ಒಂದು ದೊಡ್ಡ ಪಾತ್ರನ ಕೊಡೋಕೆ ಯೋಚಿಸಿದ್ರು. Narutoನ ಬಗ್ಗೆ ಇರುಕಾನಿಗಿದ್ದ ಸಹಾನುಭೂತಿ, ಅದರಲ್ಲೂ ವಿಶೇಷವಾಗಿ ಮೊದಲನೇ ಎಪಿಸೋಡ್ನಲ್ಲಿ ಮಿಜುಕಿಯಿಂದ Narutoನ ರಕ್ಷಿಸಿದ್ದು Narutoಗೆ ಸ್ಥಿರವಾದ ಭಾವನಾತ್ಮಕ ಬೆಂಬಲದ ಮೂಲವಾಗಿತ್ತು. ಆದರೆ ಸೀರೀಸ್ನಲ್ಲಿ ಕಕಾಶಿ ಮತ್ತು ಜರಾಯನ್ ಅಂತ ಹೆಚ್ಚಿನ ಕ್ಯಾರೆಕ್ಟರ್ಗಳು ಎಂಟ್ರಿ ಆದಂತೆ ಇರುಕಾನ ಪ್ರಾಮುಖ್ಯತೆ ಕಡಿಮೆ ಆಗ್ತಾ ಹೋಯಿತು. ಅವನ ಪಾತ್ರ ಮುಂದೆ ಸೀರೀಸ್ನಲ್ಲಿ ಅಷ್ಟೇನು ಮುಖ್ಯ ಅನಿಸ್ತೇ ಇದ್ರೂ ಸಹ Narutoನ ಆರಂಭಿಕ ದಿನಗಳಲ್ಲಿ ಅವನ ಪ್ರಭಾವನ ಕಡೆಗಣಿಸೋಕ್ಕಾಗೋದಿಲ್ಲ. ಯಾಕಂದರೆ Narutoನ ನೋವು ಮತ್ತು ಒಂಟಿತನನ ಅರಿತ ಮೊದಲಿಗರಲ್ಲಿ ಇರುಕಾ ಕೂಡ ಒಬ್ಬ. ಹಾಗಾಗಿ Naruto ಮುಂದೆ ತನ್ನ ಮದುವೆಯಲ್ಲಿ ಇರುಕಾಗೆ ತನ್ನ ತಂದೆ ಸ್ಥಾನನ ನೀಡ್ತಾನೆ. ಇದು ಈ ವಿಡಿಯೋದಲ್ಲಿರೋ Naruto facts. ಈ ವಿಡಿಯೋದಲ್ಲಿರೋ Naruto facts ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. KannadaAnimeCommunity ಬೆಳೆಯೋಕ್ಕೆ ಸಪೋರ್ಟ್ ಮಾಡಿ. ಇದೇ ರೀತಿಯ Naruto facts ನೋಡೋಕ್ಕೆ ಈ ವಿಡಿಯೋ ನೋಡಿ, ಮತ್ತು ಇದನ್ನು ನೋಡಿದರೆ ಈ ವಿಡಿಯೋ ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಅಲ್ಲಿವರೆಗೂ ಓಕೆ, ಬಾಯ್.